ಐನಾಪುರದಲ್ಲಿ ಕಾನೂನು ಅರಿವು ಕಾರ್ಯಕ್ರಮ. ವಿದ್ಯಾರ್ಥಿಗಳು ಜೀವನದಲ್ಲಿ ಶಿಕ್ಷಣದ ಜೊತೆಗೆ ಮಾನವೀಯ ಮೌಲ್ಯಗಳನ್ನು ಅಳವಡಿಸಿಕೊಳ್ಳಿ: ಕಾಗವಾಡ ನ್ಯಾಯಾಧೀಶರು. ಇಂದಿನ ಸ್ಪರ್ಧಾತ್ಮಕ ಯುಗದಲ್ಲಿ ವಿದ್ಯಾರ್ಥಿಗಳು ಶಿಕ್ಷಣ ಪಡೆಯುವುದೊಂದೇ ತಮ್ಮ ಗುರಿಯಾಗಿಸದೆ ಶಿಕ್ಷಣದ ಜೊತೆಗೆ ಜೀವನದುದ್ದಕ್ಕೂ ಮಾನವೀಯ ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ಕಾಗವಾಡ ಜೆಎಂಎಫ್ಸಿ ನ್ಯಾಯಾಲಯದ ನ್ಯಾಯಾಧೀಶರಾದ ಚನ್ನಬಸಪ್ಪ ಆರ್ ಕೋಡಿ ವಿದ್ಯಾರ್ಥಿಗಳಿಗೆ ಕಿವಿಮಾತು ಹೇಳಿದ್ದಾರೆ. ಅವರು ಗುರುವಾರ ದಿನಾಂಕ 14ರಂದು ಕಾಗವಾಡ ತಾಲೂಕಿನ ಐನಾಪುರ್ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ರಾಷ್ಟ್ರೀಯ ಕಾನೂನು ಸೇವೆಗಳ ದಿನಾಚರಣೆ ಹಾಗೂ ಮಕ್ಕಳ ದಿನಾಚರಣೆಯ ಕುರಿತು ಕಾನೂನು ಅರಿವು ಕಾರ್ಯವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಕಾನೂನು ಸೇವೆ ಹಾಗೂ ನ್ಯಾಯ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಸಿಗುವುದೇ ನಮ್ಮ ಉದ್ದೇಶವಾಗಿದೆ. ಜಗತ್ತಿನಲ್ಲಿ ಕಾನೂನಿಗಿಂತ ದೊಡ್ಡವರು ಯಾರೂ ಇಲ್ಲ. ಯುವಕರು ಸಾಮಾಜಿಕ ಜಾಲತಾಣಗಳನ್ನು ದುರ್ಬಳಕೆ ಮಾಡಿಕೊಂಡು ಸಮಾಜದ ಸ್ವಾತಂತ್ರ್ಯವನ್ನು ಹಾಳು ಮಾಡಬಾರದು. ಮೊಬೈಲ್ನಲ್ಲಿ ಕೆಟ್ಟ ಮೆಸೇಜ್ಗಳನ್ನು ಹರಿಬಿಡುವುದು ಕಾನೂನಿನಲ್ಲಿ ಅಪರಾಧವಾಗಿದೆ. ಕಾರಣ ಯುವಕ ಯುವತಿಯರು ಕಷ್ಟಪಟ್ಟು ವಿದ್ಯಾವಂತರಾಗಿ ತಮ್ಮ ತಂದೆ ತಾಯಿಗಳಿಗೆ ಹಾಗೂ ಕಾಲೇಜಿಗೆ ಕೀರ್ತಿ ತರುವಂತರಾಗಬೇಕು. ಕಾಲೇಜು ಜೀವನ ವ್ಯರ್ಥ ಮಾಡಿಕೊಳ್ಳಬಾರದೆಂದು ಕಿವಿಮಾತು ಹೇಳಿದರು.
ಏನು ಒಂದು ಈ ಕಾನೂನು ಸೇವೆ ಪ್ರಾಧಿಕಾರದ ದಿನಾಚರಣೆಯ ಮುಖ್ಯ ಉದ್ದೇಶ ಅಂದರೆ, ಯಾಕೆ ಈ ಒಂದು ಕಾನೂನು ಸೇವೆ ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂತು ಅನ್ನೋ ಒಂದನ್ನ ಎಲ್ಲರಿಗೂ ನಿಮಗೆ ಅರಿವು ಮೂಡಿಸ್ಬೇಕು. ಆ ಅರಿವನ್ನು ಮೂಡಿಸೋದ್ರ ಜೊತೆಗೆ ಈ ಒಂದು ಸೇವಾ ಪ್ರಾಧಿಕಾರದ ಉಪಯೋಗವನ್ನು ನೀವೆಲ್ಲರೂ ಪಡ್ಕೋಬೇಕು ಅನ್ನೋ ಒಂದು ಉದ್ದೇಶದಿಂದಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಇವತ್ತು ನಿಮ್ಮ ಕಾಲೇಜಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಇದರ ಮುಖ್ಯ ಉದ್ದೇಶ ಪ್ರತಿಯೊಂದು ವರ್ಗದ ವ್ಯಕ್ತಿಗೆ ಕಾನೂನಿನಲ್ಲಿ ಇರ್ತಕ್ಕಂತಹ ಎಲ್ಲ ಒಂದು ಅನುಕೂಲಗಳನ್ನ ದೊರಕಿಸ್ಕೊಡ್ಬೇಕು. ಆ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೂ ಕೂಡ ಅದರದ ಅನುಕೂಲವನ್ನ ಮಾಡಿಕೊಡುವ ಒಂದು ಉದ್ದೇಶದಿಂದಾಗಿ ಈ ಒಂದು ಪ್ರಾಧಿಕಾರ ಅಸ್ತಿತ್ವಕ್ಕೆ ಬಂದಿದ್ದು. ಇದು ಸರ್ವೋಚ್ಚ ನ್ಯಾಯಾಲಯದ ಅಧೀನದಡಿಯಲ್ಲಿ ಕಾರ್ಯನಿರ್ವಹಿಸುತ್ತೆ. ಅದೇ ರೀತಿ ರಾಜ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದ ಅಡಿಯಲ್ಲಿ ಹಾಗೂ ಜಿಲ್ಲಾ ನ್ಯಾಯಾಲಯದ ಅಡಿಯಲ್ಲಿ ಹಾಗೂ ತಾಲೂಕಾ ನ್ಯಾಯಾಲಯದ ಅಡಿಯಲ್ಲಿ ಈ ರೀತಿ ಒಂದು ವರ್ಗಗಳಾಗಿ ವಿಂಗಡಣೆಯಾಗಿ ಇದೊಂದು ಕಾರ್ಯವನ್ನು ನಿರ್ವಹಿಸಿರುತ್ತೆ. ನಿಮಗೆ ತಾಲೂಕದಲ್ಲಿ ಯಾವುದೇ ರೀತಿಯಾದಂತಹ ಕಾನೂನು ಅರಿವು ಬೇಕಾದ ಸಂದರ್ಭದಲ್ಲಿ ಅಥವಾ ನೆರವು ಬೇಕಾದ ಸಂದರ್ಭದಲ್ಲಿ ತಾಲೂಕಿನ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ನೀವು ಸಂಬಂಧಪಟ್ಟಂತೆ ಅಪ್ರೋಚ್ ಆಗಿ ಅದರದ ಒಂದು ಸದುಪಯೋಗವನ್ನು ಪಡ್ಕೋಬಹುದು. ಜಿಲ್ಲಾ ಮಟ್ಟದಲ್ಲಿರೋರು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರಕ್ಕೆ ನೀವು ಭೇಟಿ ನೀಡಿದ್ರೆ ಅವರು ನಿಮಗೂ ಕೂಡ ಬೇಕಾದಂಥ ನೆರವನ್ನು ಕೊಡ್ತಾರೆ. ಅದೇ ರೀತಿ ಏನು ಗೌರವಾನ್ವಿತ ಉಚ್ಚ ನ್ಯಾಯಾಲಯವಿದೆ, ಅಲ್ಲಿ ಸಹಿತ ರಾಜ್ಯ ಕಾನೂನು ಸೇವಾ ಪ್ರಾಧಿಕಾರ ಅಸ್ತಿತ್ವದಲ್ಲಿದ್ದು ಅಲ್ಲಿನೂ ನೀವು ಭೇಟಿ ನೀಡಿದ್ರೆ ನಿಮಗೆ ಬೇಕಾದಂಥ ಒಂದು ಅರಿವು ನೆರವನ್ನ ಕೊಡ್ತಾರೆ. ಇದರ ಮುಖ್ಯ ಉದ್ದೇಶ ಸಮಾಜದ ಕಟ್ಟಕಡೆಯ ವ್ಯಕ್ತಿಗೆ ಒಂದು ನ್ಯಾಯವನ್ನ ದೊರಕಿಸ್ಕೊಡ್ಬೇಕು. ಆ ಮೂಲಕ
ಏನು ಮಾಡೋಕ್ಕಾಗೋದಿಲ್ಲ. It is offence. Ignorance of law, there is no excuse. ನನ್ನ ಕಾಯ್ದೆ ಬಗ್ಗೆ ಗೊತ್ತಿರಲಿಲ್ಲ, ನಾನು ಕಳಿಸಿದೆ ಅಂದ್ರೆ ಅಲ್ಲಿ ಕೇಳೋದಕ್ಕೆ ಯಾರೂ ಇಲ್ಲ. It is also an offence. ಅಪ್ರಾಪ್ತರದ್ದು ಇದು ಆಯಿತು. ಪ್ರಾಪ್ತರಿಗೆ ಕಳಿಸಿದ್ರು it is an offence. ಅವರಿಗೂ ಅಶ್ಲೀಲ ಸಂದೇಶಗಳನ್ನ ಕಳಿಸಿದ್ರಿ ಅಂದ್ರೆ it is also an offence. ಅವ್ರಿಗೆ ಇರಿಟೇಟ್ ಆಯ್ತು, ಇವ್ನು ಹಿಂಗೆ ಕಳಿಸ್ತಾ ಇದ್ದಾನೆ ಅಂತ ಇವ್ರ ಮೇಲೆ ಕ್ರಮ ತಗೊಳ್ರಿ ಅಂದ್ರೆ it is an offence. ಅದ್ರಲ್ಲಂತೂ ಸಿಕ್ಕೇ ಬಿದ್ಬಿಡ್ತೀರಿ. ಯಾಕಂದ್ರೆ ನಿಮ್ದೇ ಫೋನು, ನಿಮ್ದೇ ನಂಬರು, ನಂದಲ್ಲ ಅಂತ ನಿಮ್ಗೆ ಅನ್ನಕ್ಕೆ ಬರಲ್ಲ. ಇನ್ನ ಹೋಗ್ತಾ ಇರ್ಬೇಕಾದ್ರೆ ಏನು ಇಲ್ಲ, ನಾನು ಮಾಡಿಲ್ಲ, ಯಾರು ನೋಡಿಲ್ಲ, ಹೆಂಗ ಜಾರ್ಕೊಂಬ. ಫೋನು ನಿಮ್ದೇ, ಮೆಸೇಜು ನೀವೇ ಕಳಿಸಿದ್ದು. ಎಲ್ಲಿಂದ? ಈ ಟವರಿಂದ. ಆ ಟವರ್ ಎಲ್ಲಿ ಬರುತ್ತೆ? ಈ ಗೌರ್ಮೆಂಟ್ ಕಾಲೇಜ್ ಹತ್ರ ಬರ್ತೈತೆ. ಈ ಕಾಲೇಜ್ ವಿದ್ಯಾರ್ಥಿನ? ಈ ಕಾಲೇಜ್ ವಿದ್ಯಾರ್ಥಿ. ಎಲ್ಲಿ ಮನೆ? ಇಲ್ಲೇ. ಓ, ಅಲ್ಲಿದೆ ಮನೆ. ಅಲ್ಲಿ ಯಾವ ಟವರ್ ಇದೆ? ಆ ಗುಡಿ ಹತ್ರ ಟವರ್ ಇದೆ. ಮೊಬೈಲ್ ಇಲ್ಲೇ ಸ್ಟ್ಯಾಂಡಲ್ಲಿ ನಿಂತು ಯೂಸ್ ಮಾಡಿದ್ದ, ಹಿಂಗೆ ಕಳಿಸಿದ್ದ, ಇವಂದೆ. ಮುಗೀತು. ಯಾರು ಬಂದು ಹೇಳ್ಬೇಕಾಗಿಲ್ಲ ಸಾಕ್ಷಿನ.
ನ್ಯಾಯವಾದಿ ಬಿಎಸ್ ಕುಡವಕ್ಕಲಗಿ ಮಾತನಾಡುತ್ತಾ, ಮಕ್ಕಳ ಹಕ್ಕುಗಳ ಬಗ್ಗೆ ತಿಳಿಸುತ್ತಾ, ಬಾಲಕಾರ್ಮಿಕರನ್ನು ಸರ್ಕಾರಿ ನೌಕರರಾಗಲಿ ಅಥವಾ ಬೇರೆ ಯಾರಾದರೂ ಬಳಸಿಕೊಂಡರೆ ಅಂತವರ ಮೇಲೆ ಕಠಿಣ ಕ್ರಮವಾಗುತ್ತದೆ ಮತ್ತು ಮಹಿಳೆಯರು ಹೋಗುವಾಗ ಅವರನ್ನು ಕೆಟ್ಟ ದೃಷ್ಟಿಯಿಂದ ನೋಡುವುದು, ಹಿಂಸಿಸುವುದು, ಲೈಂಗಿಕವಾಗಿ ಬಳಸಿಕೊಳ್ಳುವುದು ಕಾನೂನಿನಲ್ಲಿ ಬಹುದೊಡ್ಡ ಅಪರಾಧವಾಗಿದೆ ಎಂದರು.
ಅದರ ಜೊತೆಗೆ ಇತ್ತೀಚೆಗೆ ಬಂದಂತ ಒಂದು ಬಹಳಷ್ಟು ವಿಶೇಷವಾದಂತ ಒಂದು ಕಾನೂನು ಪೋಕ್ಸೋ ಅಂತ ಕರಿತೀವಿ. ಪೋಕ್ಸೋ ತಮಗೆಲ್ಲ ಗೊತ್ತಿದೆ. ಅದು ಪೋಕ್ಸೋ ಅಂತಂದ್ರೆ ಯಾವುದೇ ವ್ಯಕ್ತಿ ಅಪ್ರಾಪ್ತ ಮಗುವಿನ, ಹೆಣ್ಣು ಮಗುವಿನ ಅವರಿಗೆ ಸಂಬಂಧಿಸಿದಂತೆ ಯಾವುದೇ ರೀತಿಯ ಕಿರುಕುಳ ಕೊಡುವಂತದ್ದು, ಲೈಂಗಿಕ ಹೆರಾಸ್ಮೆಂಟ್ ಅಂತೀವಿ ನಾವು, ಅಂದ್ರೆ ಸೆಕ್ಸುವಲ್ ಹೆರಾಸ್ಮೆಂಟ್ ಅಂತ ತಿಳ್ಕೊಂಡು ಇಂಗ್ಲಿಷ್ನಾಗ ಅಂತೀವಿ. ಸೆಕ್ಸುವಲ್ ಹೆರಾಸ್ಮೆಂಟ್ ಇಂಥ ಕೆಲಸಗಳನ್ನ ಮಾಡಿದ್ರೆ ಅವರಿಗೆ ಕಾರಾಗೃಹ ವಾಸ ಎಷ್ಟಿದೆ ಅಂತಂದ್ರೆ ಅವರು ಜೀವಮಾನ ಇಡೀ ತಮ್ಮ ಜೀವನವನ್ನ ಜೈಲಿನಲ್ಲಿ ಕಳೆಯುವಂತ ಪ್ರಾವಿಧಾನ ಆ ಕಾನೂನಲ್ಲಿ ಇದೆ. ಈ ಪೋಕ್ಸೋ ಕಾನೂನಲ್ಲಿ ಎಂತದಕ್ಕೆ ಲೈಂಗಿಕ ಕಿರುಕುಳ ಅಂತ ಅಂದ್ರು ಅಂತಂದ್ರೆ, ಯಾವುದೇ ವ್ಯಕ್ತಿ ಆ ಅಪ್ರಾಪ್ತ ಮಗುವಿನ ಬೆನ್ನು ಹತ್ತಿ ಬಹಳಷ್ಟು ದೂರ ನಡ್ಕೊಂಡು ಹೋದಂತ ತಿಳ್ಕೊರಿ, ಯಾವುದೇ ಉದ್ದೇಶ ಇಲ್ಲ, ಯಾವುದೇ ಸೈನ್ ಇಲ್ಲ, ಆದ್ರೂ ಆ ಬಾಲಕಿಯ ಬೆನ್ನು ಹತ್ತಿ ಬಹಳಷ್ಟು ದೂರ ನಡ್ಕೊಂಡು ಹೋದ್ರೆ ಅದು ಈ ಕಾನೂನಿನಡಿ ಅಪರಾಧ. ಯಾವುದೇ ಬಾಲಕಿಯ ಆಕೆಯ ಮುಖವನ್ನ, ಆಕೆಯ ಕಣ್ಣನ್ನ ಅಥವಾ ಆಕೆ ಯಾವುದೇ ಅಂಗವನ್ನ ಬಹಳಷ್ಟು ಹೊತ್ತಿನವರೆಗೆ ನೀವು ನೋಡ್ಕೊಂತಿದ್ರೆ ಅಂತ ತಿಳ್ಕೊಳ್ಳಿ, ಅದು ಈ ಕಾನೂನಡಿ ಅಪರಾಧ. ಅದಕ್ಕೆ ಬಹಳಷ್ಟು ವಿಸ್ತೃತವಾದ.
ಇನ್ನೊಬ್ಬ ನ್ಯಾಯವಾದಿ ಎಸ್ಎಸ್ ನಿಡೋನಿ ಮಾತನಾಡುತ್ತಾ, ಕಾನೂನು ಸೇವಾ ಪ್ರಾಧಿಕಾರ ಕಾರ್ಯವ್ಯಾಪ್ತಿ, ಮಹತ್ವ ಮತ್ತು ಅದರಿಂದ ಲಭ್ಯವಾಗಿರುವ ಸೇವೆಗಳು ಎಲ್ಲರಿಗೂ ಅನ್ವಯವಾಗುತ್ತದೆ. ಇಲ್ಲಿ ಬಡವ ಬಲ್ಲಿದ ಎಲ್ಲರಿಗೂ ತಾಲೂಕು ಕಾನೂನು ಸೇವಾ ಸಮಿತಿ ಯೋಗ್ಯ ನ್ಯಾಯವನ್ನು ಒದಗಿಸುತ್ತದೆ. ಇದರ ಲಾಭಗಳನ್ನು ಪ್ರತಿಯೊಬ್ಬರೂ ಪಡೆದುಕೊಳ್ಳಲು ಸೂಕ್ತ ಸಲಹೆ ನೀಡಿದರು.
3 ಲಕ್ಷಕ್ಕಿಂತ ಕಡಿಮೆ ಆದಾಯ ಉಳ್ಳದಂತಹ ಪ್ರತಿಯೊಂದು ವ್ಯಕ್ತಿ, ಇಲ್ಲಿ ಯಾವುದೇ ಜಾತಿ ಧರ್ಮ ಏನೂ ಇಲ್ಲ, ಅಂತಹ ವ್ಯಕ್ತಿಗಳ ತಮ್ಮ ಅನ್ಯಾಯ ಆದಾಗ ಅವರು ಹೋಗಿ ನೇರವಾಗಿ ತಾಲೂಕಾ ಲೆವೆಲ್ದಲ್ಲಿ ಕಾನೂನು ಸೇವಾ ಸಮಿತಿ ಅಂತ ಇರ್ತದೆ. ಅಲ್ಲಿ ಹೋಗಿ ನಿಮಗೆ ಆದ ಕಷ್ಟಗಳ ಅಥವಾ ನಿಮಗೆ ಆದ ಅನ್ಯಾಯಗಳ ಬಗ್ಗೆ ವಿವರವಾಗಿ ಹೇಳಿದಾಗ ಉಚಿತವಾಗಿ ನೀವು ಕಾನೂನು ಸೇವೆ ಅಥವಾ ಕಾನೂನು ನೆರವಂತ ನೀಡುವಂತ ಒಂದು ಯೋಜನೆ ಸರ್ಕಾರ ಹಮ್ಮಿಕೊಳ್ಳಲಾಗಿದೆ. ಈ ತರ ಈ ಉದ್ದೇಶ ಜನರಿಗೆ ಇನ್ನೂ ತಲುಪಬೇಕಾಗಿದೆ. ಆದ ಕಾರಣ ನಾನೆಲ್ಲ ಮುದ್ದ ಮಕ್ಕಳಿಗೆ ಹೇಳೋದಂದ್ರೆ, ಈಗ ನೀವು ಇಂದಿನ ಮುಂದಿನ ಪ್ರಜೆಗಳು, ಭಾವಿ ಪ್ರಜೆಗಳು, ಹೀಗಾಗಿ ಕಾಯ್ದೆ ಬಗ್ಗೆ ನೀವು ಕಾಯ್ದೆ ಪುಸ್ತಕಗಳ ಬಗ್ಗೆ ಅತಿ ಹೆಚ್ಚಿನ ಮಹತ್ವ ಕೊಟ್ಟು ಒಂದು ಉನ್ನತವಾಗಿ ಶಿಕ್ಷಣ ಕಡೆಗೆ ಒಲವು ಕೊಟ್ಟು ತಾವು ಒಂದು ಸುವ್ಯವಸ್ಥಿತವಾಗಿ ಸಮಾಜವನ್ನು ನಿರ್ಮಾಣ ಮಾಡುವಂತಹ ಒಂದು ಚುಕ್ಕಾಣಿ ನಿಮ್ಮ ಕೈಲಿದೆ. ಅದನ್ನು ನೀವು ಎಲ್ಲ ವಿದ್ಯಾರ್ಥಿಗಳನ್ನು ಮಾಡ್ತಾರೆ ಅಂತ ಭರವಸೆಯನ್ನು ಹೇಳಿ ಈ ಸಂದರ್ಭದಲ್ಲಿ ನೀವು ಮಾತನಾಡಲು ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರಿಗೂ ಅನಂತ ಅನಂತ ಧನ್ಯವಾದ ಹೇಳಿ ನನಗೆ ತಮ್ಮೆಲ್ಲರಿಗೂ ಇನ್ನೊಮ್ಮೆ ಅನಂತ ಧನ್ಯವಾದಗಳು. ಅದೇ ರೀತಿ ಇವತ್ತು ಮಕ್ಕಳ ದಿನಾಚರಣೆ ಇರೋದ್ರಿಂದ ಎಲ್ಲ ಮಕ್ಕಳಿಗೆ ನನ್ನ ಪರವಾಗಿ ಮಕ್ಕಳ ದಿನಾಚರಣೆ ಹಾರ್ದಿಕ ಹಾರ್ದಿಕ ಶುಭಾಶಯಗಳು.
ಈ ವೇಳೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಆರ್ ಮುಂಜಿ, ಸಿಡಿಪಿಒ ಸಂಜಯ್ ಕುಮಾರ್ ಸದಲ್ಗಿ ತಮ್ಮ ಅನಿಸಿಕೆ ಹಂಚಿಕೊಂಡರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಪಿಎ ಮಾನೆ ಅಧ್ಯಕ್ಷತೆ ವಹಿಸಿದ್ದರು. ಕಾಲೇಜಿನ ಪ್ರಾಂಶುಪಾಲ ಬಜರಂಗ್ ಜಾಧವ್, ಮುಖ್ಯಾಧಿಕಾರಿ ಮಹಾಂತೇಶ್ ಕೌಲಾಪುರೆ, ನ್ಯಾಯವಾದಿಗಳಾದ ಟಿಕೆ ದೋತ್ರೆ, ಉಮೇಶ್ ಮನೋಜಿ ಉಪಸ್ಥಿತರಿದ್ದರು. ಸೊಹೇಲ್ ಸತ್ತಿಕರ್ ಸ್ವಾಗತಿಸಿದರು. ಪಿಎಂ ಚೌಗ್ಲಾ ನಿರೂಪಿಸಿದರು. ಪದ್ಮಶ್ರೀ ಎಂ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಐನಾಪುರದಿಂದ ಬಸವರಾಜ್ ತರ್ದಾಳೆ.